ಮುಂದಿನ ಎರಡು ವರ್ಷ ನಾವು ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು ವಿ ಶುಡ್ ಡೆಡಿಕೇಟ್ ದ ಕಮಿಂಗ್ ಟೂ ಇಯರ್ಸ್ ಹೇಗೆ ನೀವು ಸೆಮಿ ಕಂಡಕ್ಟರ್ ಬಗ್ಗೆ ಎಲ್ಲಾನು ಕೂಡ ಯೋಚನೆ ಮಾಡ್ತೀರಾ ಹಾಗೆ ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು ಮತ್ತೆ ಆಯವ್ಯಯದಲ್ಲಿ ಶಿಕ್ಷಣಕ್ಕೆ ಏಟಿ ಪರ್ಸೆಂಟ್ ಸ್ಯಾಲ್ರಿ ಹೋಗ್ಬಿಡುತ್ತೆ ಇನ್ ಫಿಫ್ಟೀನ್ ಯಾವುದು ಮೂಲಭೂತ ಸೌಲಭ್ಯ ಮಾಡಕ್ ಸಾಧ್ಯ ಐ ರಿಕ್ವೆಸ್ಟ್ ದ ಡಿಪಾರ್ಟ್ಮೆಂಟ್ ಟು ಫರ್ನಿಶ್ ಬಿ ದೀಟೇ ಯಾವ ಯಾವ ಶಾಲೆನ ದತ್ತು ತಗೊಂಡಿದ್ರು ಎಷ್ಟು ಶಾಲೆಗಳ ಅಭಿವೃದ್ಧಿ ಆಗಿದೆ ಅದನ್ನ ಮಾಡಬೇಕು ಅಂತ ಮತ್ತೆ ಒಂದು ನೈಬರ್ಹುಡ್ ಫಾಲಿ ಪಾಲಿಸಿ ಪ್ರೈವೇಟ್ ಸ್ಕೂಲ್ ಅವರು ಒಂದು ಗೌರ್ಮೆಂಟ್ ಸ್ಕೂಲ್ ಅಡಾಪ್ಟ್ ಮಾಡ್ಕೊಂಡ್ರೆ ಈಗ ಅನೇಕ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ಸೇ ಇಲ್ಲ ಫಿಸಿಕಲ್ ಎಜುಕೇಶನ್ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ ನೀವು ಒಂದು ಮಾತು ಕೇಳಿದ್ರಿ ನಮ್ಮ ಪ್ರಧಾನಮಂತ್ರಿಗಳು ಫಿಟ್ ಇಂಡಿಯಾ ಕನ್ಸೆಪ್ಟ್ ಕೊಟ್ಬಿಟ್ಟಿದ್ದಾರೆ ಇಡೀ ದೇಶ ಫಿಟ್ ಇಂಡಿಯಾ ಆಗಬೇಕು ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಹೇಳಬೇಕು ಅವ್ರ ಆರೋಗ್ಯನ ಅಲ್ಲಿಂದ ಕಲಿಸ್ಬೇಕು ಅನ್ನೋದು ಇದೆ ನಾವು ಫಿಸಿಕಲ್ ಎಜುಕೇಶನ್ ಟೀಚರ್ಸೇ ಇಲ್ಲದೆ ಇದ್ರೆ ಕರೆಕ್ಟಾಗಿ ಅದ್ಯಾವುದೋ ಇಂಟರ್ ಸ್ಕೂಲು ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ ಒಂದು ವಾರಕ್ಕೆ ರೆಡಿ ಆಗಿ ಯಾರೋ ಬರ್ತಾರೆ ಕಬಡ್ಡಿ ಆಡಿಸ್ತಾರೆ ಖೋ ಖೋ ಆಡಿಸ್ತಾರೆ ಓಡಾಕ್ಸ ಆಮೇಲೆ ಮುಗಿದೋಯ್ತದ ಕತೆ ಸೊ ಅದಕ್ಕೋಸ್ಕರ ಶಾಲಾ ಶಿಕ್ಷಕರ ನೇಮಕಾತಿ ಶಾಲಾ ಶಿಕ್ಷಕರಿಗೆ ತರಬೇತಿ ನಾನು ನಿನ್ನೆ ನೋಡ್ತಾ ಇದೆ ಡೆನ್ಮಾರ್ಕ್ ಅಲ್ಲಿ ಡೆನ್ಮಾರ್ಕ್ ಎಜುಕೇಷನ್ ಸಿಸ್ಟಮ್ ಅಲ್ಲಿ ಎಂಪತಿ ಫ್ಯಾಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ವಾರಕ್ಕೊಂದು ದಿವಸ ಮಕ್ಕಳಿಗೆ ಬೇರೆಯವ್ರ ಬಗ್ಗೆ ಅದು ಸಹಾನುಭೂತಿ ಅನುಕಂಪಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೆ ನಾವು ಯಾವ ರೀತಿ ಕಷ್ಟ ಇದ್ದವ್ರಿಗೆ ಸಹಾಯ ಮಾಡೋದು ಎಂಪತಿ ಕ್ಲಾಸ್ ಈ ರೀತಿ ಮಕ್ಕಳಿಗೆ ಆ ಮೌಲ್ಯಗಳನ್ನ ಬಿತ್ತ ಬಗ್ಗೆನು ಕೂಡ ನಾವು ಟೀಚರ್ಸ್ಗೆ ನಾವು ಟ್ರೈನಿಂಗ್ ಕೊಡಬೇಕು ಮತ್ತೆ ವಿಶೇಷವಾಗಿ ನಿಮ್ಮ ಸೆನ್ಸಸ್ಸು ನಿಮ್ಮ ರೇಷನ್ ಕಾರ್ಡು ನಿಮ್ಮ ಎಲೆಕ್ಷನ್ ಇದಕ್ಕೆ ಎಲ್ಲದಕ್ಕೂ ಕೂಡ ಸರ್ಕಾರಿ ಶಾಲಾ ಶಿಕ್ಷಕರೇ ಯಾಕಬೇಕು ಅವರು ಶಿಕ್ಷಣ ನೀಡೋದು ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಬೇಕು ಅವಾಗ ತರಕಾರಿ ತರಬೇಕು ಹೆಚ್ಚಿಸ್ಬೇಕು ಅಡುಗೆ ಮಾಡಿಸ್ಬೇಕು ಇನ್ಯಾವುದೋ ಮೀಟಿಂಗ್ ಹೋಗ್ಬೇಕು ವಾರಕ್ಕೆ ಎರಡು ಮೀಟಿಂಗು ಸೊ ಅದಕ್ಕೋಸ್ಕರ ಶಿಕ್ಷಣ ನೀಡೋದ್ರ ಬಗ್ಗೆನೆ ಅವ್ರಿಗೆ ಕಂಪ್ಲೀಟ್ ಜವಾಬ್ದಾರಿ ಕೊಟ್ಟು ಮಾಡಬೇಕು ಮನೇನೋ ಒಂದು ತಗೊಂಡ್ರಿ ಇಷ್ಟು ಪರ್ಸೆಂಟ್ ಕಡಿಮೆ ಬಂದರೆ ಆ ಶಿಕ್ಷಕರಿಗೆ ಪನಿಷ್ಮೆಂಟ್ ನಾವು ಕೊಡೋದು ಅಂತ ಪೇಪರ್ ಅಲ್ಲಿ ಓದಿದೆ ನಾನು ಪನಿಷ್ಮೆಂಟ್ ಮೇ ನಾಟ್ ಬಿ ದ ಆನ್ಸರ್ ಮೋಟಿವೇಶನ್ ಇಸ್ ಆನ್ಸರ್ ಅವ್ರಿಗೆ ಮೋಟಿವೇಟ್ ಮಾಡಿಬಿಟ್ಟು ನೋಡಿ ಬೇರೆ ಶಾಲೆಗಳಲ್ಲಿ ಈಗಿದೆ ನೀವು ಮಾಡಿ ಅಂತ ಐ ಥಿಂಕ್ ಆಸ್ ಎಜುಕೇಶನ್ ಮಿನಿಸ್ಟರ್ ಅಥವಾ ಆಸ್ ಪರ್ಸನ್ಸ್ ವು ಆರ್ ಇಂಟ್ರೆಸ್ಟೆಡ್ ಇನ್ ದಿಸ್ ಎಜುಕೇಶನ್ ನಾವು ಹೆಚ್ಚೆಚ್ಚು ಶಾಲೆಗಳಿಗೆ ಹೋಗಿ ಮಕ್ಕಳ ಜೊತೆ ಇಂಟ್ರಾಕ್ಟ್ ಮಾಡಿದ್ರೆ ಅವರು ನಮಗೆ ಜಾಸ್ತಿ ಕಲಿಸ್ತಾರೆ ದೇ ಆರ್ ಸೋ ಸ್ಮಾರ್ಟ್ ಟುಡೇ ಸೊ ಈ ಕೆಲಸನ ನಾವು ಮಾಡಬೇಕು ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅನ್ನೋ ಒಂದು ಸಂದೇಶ ಇದು ಇಡೀ ರಾಜ್ಯಕ್ಕೆ ಹೋಗ್ಬೇಕು ಯಾರು ಮಧ್ಯಮ ವರ್ಗ ಕೆಳ ಮಧ್ಯಮ ವರ್ಗ ಬಡವರಿದ್ದಾರೆ ಅವರು ಇಷ್ಟಪಟ್ಟು ಸರ್ಕಾರಿ ಶಾಲೆಗೆ ಕಲಸಗೆ ಮಾಡಬೇಕು ಕಷ್ಟಪಟ್ಟು ಖಾಸಗಿ ಶಾಲೆಗೆ ಕಲ್ಸಂಗ್ ಮಾಡಬಾರ್ದು ಸೊ ಅದನ್ನ ವಿಶು ಟೇಕ್ ಇಟ್ ಎಸ್ ಎ ಮಿಷನ್ ಮೋಡ್ ಮಿಷನ್ ಮೋಡ್ ಅಲ್ಲಿ ತಗೊಂಡು ನಾವು ಮಾಡಿದ್ರೆ ನನ್ನ ಸುತ್ತೆ ಆ ಮಕ್ಕಳಿಗೆ ನಾವು ನಿಜವಾಗ್ಲೂ ಕೂಡ ನಮ್ಮ ಗಮನ ಹರಿಸಿದಂಗತ್ತೆ ನಾನು ಪ್ರತಿ ಶಾಲೆಗೆ ಹೋದಾಗ ಹೇಳ್ತಾ ಇರ್ತೀನಿ ನನ್ಗೊಂದು ಆಸೆ ಇದೆ ಈ ಮಕ್ಕಳಲ್ಲಿ ಇನ್ನ ಹತ್ತದೈದು ವರ್ಷದಲ್ಲಿ ಯಾರಾದರೂ ಒಬ್ಬ ಈ ಜಿಲ್ಲೆಗೆ ಡಿ ಸಿ ಆಗಿ ಬರಬೇಕು ಒಬ್ಬ ಎಸ್ ಪಿ ಆಗಿ ಬರಬೇಕು ಒಬ್ಬ ಡಾಕ್ಟರ್ ಆಗಬೇಕು ಒಂದು ಕನ್ಸು ಬಿಟ್ಟೇನು ಒಂದು ಕನ್ಸನ್ನ ಬಿಡಬೇಕು ಮಕ್ಕಳಿಗೆ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಕೇವಲ ಅವರು ಅಂಕ ಮಾರ್ಸು ಆಧುನಿಕ ಮಾರ್ಕಿಸ್ ಇವರು ಮಾರ್ಕ್ ಎಷ್ಟು ಬಂತು ಮಾರ್ಕ್ ಎಷ್ಟು ಅನ್ನೋಕ್ಕಿಂತ ಜೀವನ ನಿರ್ವಹಣೆ ಮಾಡೋದು ಹೇಗೆ ಸಮಸ್ಯೆಗಳನ್ನ ಎದುರಿಸೋದು ಹೇಗೆ ಆ ಒಂದು ಅಂತಃಶಕ್ತಿ ಬರೋ ರೀತಿ ಮಾಡಲಿಕ್ಕೆ ನಮ್ಮ ಸರ್ಕಾರಿ ಶಾಲೆಗಳು ಅತ್ಯುತ್ತಮ ಮಾಧ್ಯಮ ಆಗುತ್ತೆ ಅದನ್ನ ಮಾಡಬೇಕು ಆದೃಷ್ಟಿಂದ ನಾವು ಇಡೀ ಸದನ ಇದಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ಕಾರ್ಯ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಸ್ತಾರೆ